ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ಅದರ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ನೆಲ್ಲಿಕಾಯಿ ಮತ್ತು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಸಾಸಿವೆ ಪುಡಿ, ಮೆಂತ್ಯ ಪುಡಿ, ಖಾರದ ಪುಡಿ ಮತ್ತು ಇಂಗು. ಇವನ್ನ ನಾನು ಫಸ್ಟು ಆಯಿಲಲ್ಲಿ ಇಟ್ಟು ಹಾಕಿ ಕರಿತಾ ಇದ್ದೀನಿ ನೆಲ್ಲಿಕಾಯಿನ. ಈ ಥರ ಕರಿಯೋದ್ರಿಂದ ಅದು ಸ್ವಲ್ಪ ಮೆತ್ತಗಾಗುತ್ತೆ. ನೆಲ್ಲಿಕಾಯಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಭಾಳ ದಿನ ಇಟ್ಟರು ಹಾಳಾಗಲ್ಲ. ಈ ಥರ ಮಾಡಿ ಒಂದು ಸಲ ತುಂಬ ಚೆನ್ನಾಗಿರುತ್ತೆ. ನೀವು ಫಸ್ಟಿಗೆ ಈ ಥರ ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾವು ಬರೀ ಫಸ್ಟಿಗೆ ಹಸಿದೆ ಹೆಚ್ಚಿ ಹಾಕಿ ಅದರಲ್ಲೇ ಕಳಿಸ್ತೀವಲ್ಲ, ಆ ಥರ ಅಲ್ಲ ಇದು. ಇದು ನಾವು ಇವತ್ತು ಮಾಡಿದರೆ ಇವತ್ತೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಮೆತ್ತಗೆ ಆಗುತ್ತೆ. ಇದು ಎಣ್ಣೆಯಲ್ಲಿ ಕರಿಯೋದ್ರಿಂದ ತುಂಬ ಮೆತ್ತಗಾಗಿ ಬರುತ್ತೆ. ಯಾರು ಬೇಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಶುಗರ್ ಇರೋರಿಗೆ ಈ ಉಪ್ಪಿನಕಾಯಿ ತುಂಬ ಒಳ್ಳೆಯದು. ಇದು ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡನ್ನೂ ಕರಿತಾ ಇದ್ದೀನಿ ನಾನು. ಎರಡನ್ನೂ ಕರ್ದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಭಾಳ ದಿನ ಇಟ್ಟು ಇಟ್ಕೊಂಡು ತಿನ್ಬೋದು, ವರ್ಷಗಟ್ಟಲೆ ಇಟ್ಟರೂ ಏನೂ ಹಾಳಾಗಲ್ಲ. ಈ ಥರ ಕರ್ದು ಮಾಡ್ತೀವಲ್ಲ, ಹಸಿದು ಹಾಕಿದರೆ ಜಲ್ದಿ ಒಂದೊಂದು ಸಲ ಕೆಡ್ಬೋದು ಅನಿಸುತ್ತೆ. ಈ ಥರ ಮಾಡೋದ್ರಿಂದ ತುಂಬ ದಿನ ಬರುತ್ತೆ. ಇದು ಒಂದು ವರ್ಷದ ಮಟನ ಇಟ್ಕೊಂಡು ತಿನ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಕರ್ದು ಹಾಕ್ತೀವಲ್ಲ, ಇದು ಜಲ್ದಿ ಊಟ ಮಾಡೋಕೆ ಬರುತ್ತೆ ಉಪ್ಪಿನಕಾಯಿ. ನಾವು ಹಸಿದಾಕಿ ಮಾಡಿದಾಗ ಅದು ಕಳತ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ತಿನ್ನೋಕೆ ಸರಿಗಿರಲ್ಲ ಅನಿಸುತ್ತೆ ಅಷ್ಟು. ನೋಡಿ, ಈ ಥರ ಮೆತ್ತಗಾಗಿರುತ್ತೆ. ಚಾಕುಲೇ ಕಟ್ ಮಾಡಿದ್ರೆ ಜಲ್ದಿ ಬರುತ್ತೆ. ಇದು ಹಸಿ ಇದ್ದಾಗ ಕಟ್ ಮಾಡ್ತೀವಲ್ಲ, ಅಷ್ಟು ಜಲ್ದಿ ಬರಲ್ಲ ಇದು. ಈ ಥರ ಜಲ್ದಿ ತೆಗಿ ಕಟ್ ಮಾಡಿ ತೆಗಿಬೋದು. ಇದು ಬೇಕಂದರೆ ತುರ್ಕೋಬೋದು ನಾವು. ತುರ್ಕೊಂಡ್ರೆ ಪೂರ್ತಿ ಪೀಸ್ ಎಲ್ಲ ಕೈಗೆ ಸಿಗಲ್ಲ, ಅಷ್ಟು ಸಣ್ಣದಾಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಕೈಗೆ ಸಿಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ನಾನು ಈ ಥರನೇ ಕಟ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ತುರ್ಕೊಂಡು ಮಾಡ್ಬೋದು. ಈ ಥರ ಕಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹಿಡ್ಕೊಂಡು ತಿನ್ನೋದಕ್ಕೂ ಬರುತ್ತೆ, ಮತ್ತು ಹಚ್ಕೊಳಕ್ಕೆ ಹಿಡ್ಕೊಳಕ್ಕೂ ಬರುತ್ತೆ. ಕೈಯಾಗ ಹಿಡ್ಕೊಂಡು ತಿನ್ಬೋದು ನಾವು ಊಟ ಮಾಡ್ಬೇಕಾರೆ. ತುರಿದ್ನಪ್ಪ ಅಂದ್ರೆ ಅದು ಪೀಸ್ ಸಣ್ಣ ಸಣ್ಣದಾಗಿಬಿಡ್ತಲ್ಲ, ಸರಿ ಇರಲ್ಲ ಅಷ್ಟು. ಅದಕ್ಕೆ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಕಟ್ ಮಾಡಿ ಇದು ಕರ್ದಿವೆಲ್ಲ ಕಟ್ ಮಾಡಿಬಿಟ್ರೆ ಜಲ್ದಿ ಬಂದ್ಬಿಡುತ್ತೆ. ಇದು ಸಾಫ್ಟಾಗಿರುತ್ತಲ್ಲ, ಬೇಗ ತೆಗೆದ್ಬಿಡ್ಬೋದು, ಕಿತ್ಕೊಂಬರುತ್ತೆ ಇದು.
ಇದು ನೆಲ್ಲಿಕಾಯಿ ಉಪ್ಪಿನಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಶುಗರ್ ಇರೋದು ಇರೋರು ತಿನ್ಬೋದು ಈ ಉಪ್ಪಿನಕಾಯಿನ, ಅವರಿಗೆ ತುಂಬ ಒಳ್ಳೆಯದಿದು ಶುಗರ್ ಇರೋರಿಗೆ. ಮತ್ತು ಸ್ಕಿನ್ನಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು ಇದು ಉಪ್ಪಿನಕಾಯಿ ತಿನ್ನೋದ್ರಿಂದ. ನಮಗೆ ಬರೇ ಬಾಯಲ್ಲೇ ತಿನ್ನೋಕ್ಕಾಗಲ್ಲ, ಈ ಥರ ಉಪ್ಪಿನಕಾಯಿ ದಿನ ತಿಂದರೆ ಕೂದಲು ಉದುರೋದು ಅವೆಲ್ಲದು ಕಡಿಮೆ ಆಗುತ್ತೆ. ಮತ್ತು ಸ್ಕಿನ್ನು ಎಲ್ಲ ಸ್ಕಿನ್ನಿಗೆ ಒಳ್ಳೆಯದಿದು. ನಾನು ಮೂರು ಮಿಕ್ಸ್ ಮಾಡ್ತಾಯಿದ್ದೀನಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ನೆಲ್ಲಿಕಾಯಿ ಉಪ್ಪಿನ ನೆಲ್ಲಿಕಾಯಿ ಎರಡೆಲ್ಲ ಹಾಕಿದ್ದೀನಿ, ಮೂರು ಹಾಕಿದ್ದೀನಿ. ಇದು ಸಾಸಿವೆ ಪುಡಿ, ಮೆಂತ್ಯ ಪುಡಿ ಹುರಿದು ನಾನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಖಾರದ ಪುಡಿ, ಅರಿಶಿನ ಪುಡಿ, ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ನಾವು ಯಾವುದಕ್ಕೆ ಆಗಲಿ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಬೇಕು, ಇಲ್ಲಾಂದರೆ ಕಡಿಮೆ ಆದರೆ ಹಾಕ್ಕೋಬೋದು, ಮತ್ತು ಜಾಸ್ತಿ ಆದರೆ ಸುಮ್ಮನೆ ಕೆಟ್ಟೋಗ್ಬಿಡುತ್ತೆ, ಏನೂ ಮಾಡೋಕ್ಕೆ ಬರೋಲ್ಲ. ಉಪ್ಪನ್ನು ನೋಡಿ ಹಾಕಬೇಕಷ್ಟೇ ಏನಾದರೂ ಮಾಡುವಾಗ. ನೋಡಿ, ಇದನ್ನೇ ಒಂದೆರಡು ನಿಮಿಷ ಕಲಸಿದ್ರೆ ನೀರು ಉಪ್ಪು ಹಾಕಿರ್ತೀವಲ್ಲ, ನೀರು ನೀರು ಥರ ಸ್ವಲ್ಪ ಹಾಗೆ ಬರುತ್ತೆ ಇದರಲ್ಲಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆ ಕೊಡ್ತೀನಿ. ನೋಡಿ, ಸ್ವಲ್ಪ ನೀರು ನೀರು ಥರ ನೀರು ಬಿಡ್ತಾ ಇದೆ ಉಪ್ಪು ಹಾಕಿದ್ವೆಲ್ಲ. ನೋಡಿ, ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ ಮತ್ತು ಇಂಗು ಹಾಕಿದ್ದೆ. ಇದು ನೀರೇ ಬಿಡಲ್ಲ ಫ್ರೆಂಡ್ಸ್. ಇದು ನಾವು ಇದಕ್ಕೆ ಮೆಂತ್ಯ ಹಾಕಿರ್ತೀವಲ್ಲ, ಇದು ನೀರು ಬಿಡೋದು ಕಡಿಮೆ, ಆದರೆ ಹೋಳು ಮಾತ್ರ ಸಾಫ್ಟಾಗಿರುತ್ತೆ. ಅಂದರೆ ಎಣ್ಣೆಲಿ ಕರೆದಿರ್ತೀವಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು. ಈ ಥರ ಒಂದು ಸಲ ಮಾಡಿ ನೋಡಿ, ನೀವು ಮಾಡಿರಲ್ಲ ಅನಿಸುತ್ತೆ ಈ ಥರ. Thanks for watching friends.